ಅನಿಮಲ್ಸ್ ಆನೆ ಎಂತ ಬ್ರೈನಿ ಅಂತ ಹೇಳಿದ್ರೆ ಹ್ಯೂಮನ್ಗಿಂತ ಜಾಸ್ತಿ ಅದಕ್ಕೆ ಪವರ್ ಉಂಟು, ಮೆಮೊರಿ ಪವರ್ ಎಲ್ಲ. ಅದು ಬಿಟ್ಟರೆ ಆನೆಗಳನ್ನು ಬರದ ಹಾಗೆ ಮಾಡೋದಕ್ಕೆ ಬೇರೆ ಯಾವುದೇ ಕಾರ್ಯತಂತ್ರ ಇಲ್ಲ. ನಾವು ಏನಾದರೂ ಉಪಾಯ ಕಂಡು ಹಿಡಿದ್ರು ಆನೆಗಳು ಅದಕ್ಕೆ ತಕ್ಕ ಹಾಗೆ ಆನೆಗಳು ಏನಾದರೂ ಉಪಾಯವನ್ನು ಕಂಡುಹಿಡಿತವೆ. ಡಿಸ್ಟರ್ಬ್ ಆಗಿರ್ತದೆ ಅಂಥ ಆನೆಗಳು ಮಾತ್ರ ಮನುಷ್ಯನ ಮೇಲೆ ಬೀಳ್ತದೆ. ಹೇಗಿದ್ರೂ ಅವು ಪ್ರಾಣಿಗಳು, ನಾವು ಮನುಷ್ಯರು, ಸ್ವಲ್ಪ ಎಚ್ಚರದಿಂದ ಅಂತರ ಕಾಯ್ದುಕೊಂಡು ಬದುಕೋದೇ ಒಳ್ಳೆಯದು. ದನ ಮೇಯ್ಸೋಕೆ ಹೋದವನು ಹುಲಿ ಕೊಂದ್ಬಿಡ್ತಾನೆ, ಕಾಡೊಳಗೆ ಹೋಗಿದ್ದವನು ಹುಲಿ ಕೊಂದು ಅಲ್ಲಿಂದ ಹುಡಿನ ಹುಡ್ದೋ ಹಿಡ್ದೋ ಏನೆಲ್ಲ ಮಾಡಿದ್ದಾರೆ ತಗೊಂಡೋಗಿ. ಅನಿಮಲ್ಸ್ ನಾವು ಕಾಡಾನೆಗಳನ್ನು ಹಿಡಿಯೋದು, ಟೈಗರ್ನ ಕ್ಯಾಪ್ಚರ್ ಮಾಡೋದು, ಆವಾಗ ಸಾಕಾನೆಗಳು ನಮಗೆ ತುಂಬ ಯೂಸ್ ಆಗುತ್ತೆ. ಅದು ಬಿಟ್ಟರೆ ಮೊದಲನೇ ಹಾಗೆ ಟಿಂಬರ್ ಬಿಸ್ನೆಸ್ಗೆ ಅಂಥದ್ದೆಲ್ಲ ಆನೆಗಳನ್ನು ಯಾರು ಇವಾಗ ಉಪಯೋಗ ಮಾಡೋದಿಲ್ಲ. ಲಾ ಪ್ರಕಾರನು ಅಫೆನ್ಸ್. ಇವಾಗ ಅದಕ್ಕೆ ಕ್ರೈನ್ ಗಿನ್ ಯೂಸ್ ಮಾಡ್ತಾರೆ, ಟಿಂಬರ್ ಆಗಿರಲಿ ದೇವಸ್ಥಾನಗಳಲ್ಲಿ ಸಮೇತ ಅದಕ್ಕೇನೋ ಹಳೆ ಪರ್ಮಿಷನ್ ಇರ್ಬೋದು, ಆದರೆ ಹಾಗೆಲ್ಲ ಇಟ್ಟುಕೊಳ್ಳೋಕಿಲ್ಲ. ಆ ಥರ ಆನೆಗಳದ್ದು ಉಪಯೋಗ ಇಷ್ಟಕ್ಕೆ. ಅದು ಬಿಟ್ಟರೆ ಆನೆಗಳ ಸಂಖ್ಯೆ ಜಾಸ್ತಿ ಆಗಿದೆ ಅಂತ ಹೇಳಿ ಸರ್ವೆಗಳ ಪ್ರ ಕರ್ನಾಟಕದಲ್ಲಿ ಆರು ಸಾವಿರದ ಆರುನೂರು ಆನೆ ಉಂಟು ಅಂತೇಳಿ ಲಾಸ್ಟ್ ಸೆನ್ಸಸ್ ಪ್ರಕಾರ ಬಂತು. ಅದನ್ನೇನು ನಾನೇನು ಅಷ್ಟು ಜಾಸ್ತಿ ಅಂತ ಏನು ನಾನು ಕನ್ಸಿಡರ್ ಮಾಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಮೊದಲು ಆನೆಗಳಿತ್ತು, ಆವಾಗ ಅವುಗಳ ಓಡಾಡೋ ಜಾಗ ಬೇಕಾದಷ್ಟಿತ್ತು, ಹಾಗಾಗಿ ನಮ್ಮ ಕಣ್ಣಿಗೆ ಕಾಣ್ತಾ ಇರಲಿಲ್ಲ ಆನೆಗಳೆಲ್ಲ, ಎಲ್ಲೋ ಸುತ್ತಾಡ್ತಾ ಇದ್ದೆವು. ಇವಾಗ ಅವುಗಳ ಓಡಾಡೋ ಜಾಗ ಶ್ರಿಂಕ್ ಆಗಿ ಆಗಿ ಕಡಿಮೆ ಆಗಿದೆ, ಮನುಷ್ಯರ ಸಂಖ್ಯೆ ಜಾಸ್ತಿ ಆಗಿದೆ. ಮನುಷ್ಯರು ಎಲ್ಲಿ ನೋಡಿದ್ರೆ ಓಡಾಡ್ತಾ ಇರ್ತಾರೆ, ಅದಕ್ಕೆ ಮನುಷ್ಯರ ಕಣ್ಣಿಗೆ ಬೇಗ ಕಾಣೋಕೆ ಬೀಳ್ತದೆ ಆನೆ. ಇನ್ನು ಅಗ್ರಿಕಲ್ಚರ್ ಆಕ್ಟಿವಿಟೀಸ್ ಅಷ್ಟೇ ನಮ್ಮದು ಮೊದಲನಾಗಿ ಅಲ್ಲ, ಎಕ್ಸ್ಟೆಂಡ್ ಆಗಿ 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 ಸುಮಾರು ಹಂತಕ್ಕೆ ತಲುಪಿದ್ದೀವಿ. ಆ ಕಾರಣಕ್ಕೆ ಆನೆಗಳು ಜಾಸ್ತಿ ಕಾಣ್ತಾ ಇದೆ. ಇನ್ನು ಬೇಸಿಗೆಯಲ್ಲಿ ಏನಂತ ಹೇಳಿದ್ರೆ ಕೊಡಗಲ್ಲಿ ನಾವು ಈ ಕಾಪಿಗೆ ಇರಿಗೇಷನ್ ಮಾಡೋಕೆ ಬೇಕಾದ ಯಥೇಚ್ಛವಾಗಿ ನದಿ ನೀರನ್ನು ಬಳಸಿ ನಾವು ಪ್ಲಾಂಟೇಶನ್ ಇರಿಗೇಷನ್ ಮಾಡ್ತೀವಿ. ಆ ಕಾರಣಕ್ಕೆ ಬೇಸಿಗೆಯಲ್ಲಿ ಇರಿಗೇಷನ್ ಮಾಡಿದ ಕಾರಣಕ್ಕೆ ಪ್ಲಾಂಟೇಶನ್ ಗ್ರೀನ್ ಆಗಿರ್ತದೆ. ಅದೇ ನೀವು ಏರಿಯಲ್ ಫೋಟೋ ತೆಗಿಯಕ್ಕೆ ಹೋದರೆ ಕಾಡು ನಿಮಗೆ ಡ್ರೈ ಆಗಿ ಕಾಣ್ತದೆ ಬೇಸಿಗೆಯಲ್ಲಿ, ನಮಗೆ ಕೊಡಗು ಡ್ರೈ ಗ್ರೀನ್ ಆಗಿ ಕಾಣ್ತದೆ. ಈ ಕಾರಣಕ್ಕೂ ಎನಿಮಲ್ ಅಟ್ರಾಕ್ಷನ್ ಆಗುತ್ತೆ. ಆ ಕಾರಣಕ್ಕೆ ಅವು ಈ ಗ್ರೀನ್ ಆಗಿರೋದು, ಹುಲ್ಲು ಗುಲ್ಲು ಬೆಳೆದಿರ್ತದೆ ಇಲ್ಲಿ, ಅದಕ್ಕೆ ತಿನ್ನೋದಕ್ಕೆ ಆನೆಗಳು ಈ ಕಡೆಗೆ ಜಾಸ್ತಿ ಬರ್ತದೆ. ಇದರ ನಿಯಂತ್ರಣದ ಬಗ್ಗೆ ನಾನು ನಿಮಗೆ ಲಾಸ್ಟಿಗೆ ಹೇಳೋಕೆ ಆಗೋದು, ಇವಾಗಲೂ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಏನು ಇವಾಗ ಇಲಾಖೆ E P T elephant proof trench ಅಂತ ಹೇಳಿ ತೆಗಿತಾ ಇದ್ದಾರೆ, ಅದು ಇರ್ಬೋದು, ಸೋಲಾರ್ ಫೆನ್ಸಿಂಗ್ ಇರ್ಬೋದು. ಇದೊಂದು ಅಪ್ ಟು ಒಂದು ಸರ್ಟನ್ ಲಿಮಿಟಿಗೆ ಮಾತ್ರ ಇದು ನಿಯಂತ್ರಣದಲ್ಲಿ ಮಾಡ್ಬೋದು. ಇವಾಗ ಪ್ಲೈನ್ ಏರಿಯಾದಲ್ಲಿ ನೀವು ಟ್ರಂಚ್ ತೆಗೆದ್ರೆ ಪರವಾಗಿಲ್ಲ, ಓಕೆ, ಮೇಂಟೈನ್ ಮಾಡ್ಬೋದು. ಈ ಬ್ರಹ್ಮಗಿರಿ ನೀವು ನೋಡಿದ್ದೀರಾ ಬೆಟ್ಟ ಸಾಲುಗಳೆಲ್ಲ, ಅದು ನೀವು ಎಂಥ ಟ್ರಂಚ್ ತೆಗೆದ್ರು ಮಳೆಗಾಲದಲ್ಲಿ ಪುನಃ ಸ್ಲೈಡಿಂಗ್ ಆಗೋದು, ನೀರು ಬರೋದು, ಇಂಥದ್ದು ಅದನ್ನು ಟ್ರಂಚಲ್ಲಿ ಅದು ಪ್ರಯೋಜನ ಆಗೋದಿಲ್ಲ. ಸೋಲಾರ್ ಫೆನ್ಸ್ ಮಾಡಿದ್ರು ಅಷ್ಟೇ, ಅದು ರೆಗ್ಯುಲರ್ ಮೇಂಟೈನ್ ಇರಬೇಕು, ಪಕ್ಕದಲ್ಲಿ ಮರ ಇರಬಾರ್ದು, ಇನ್ನೊಂದು ಇರಬಾರ್ದು, ಮರ ಬಿದ್ದು ಅದು ಪುನಃ ಕಟ್ಟಾದರೆ ಪುನಃ. ಅನಿಮಲ್ಸ್ ಆನೆ ಎಂಥ ಬ್ರೈನಿ ಅಂತ ಹೇಳಿದ್ರೆ ಹ್ಯೂಮನ್ಗಿಂತ ಜಾಸ್ತಿ ಅದಕ್ಕೆ ಪವರ್ ಉಂಟು, ಮೆಮೊರಿ ಪವರ್ ಎಲ್ಲ. ಅದೇನಾದ್ರೂ ಮಾಡಿ ಒಣಗಿದ ಮರ ಏನಾದರೂ ತಂದು ಅದರ ಮೇಲೆ ಬೀಳಿಸಿ ಒಳಗೆ ನುಗ್ಗುವಂಥ ಹೊಸ ಹೊಸ ಉಪಾಯ, ಮನುಷ್ಯ ಎಷ್ಟು ಹೊಸ ಹೊಸ ಅನ್ವೇಷಣೆ ಮಾಡ್ತಾ ಇರ್ತದೆ, ಅದೇ ಪ್ರಕಾರ ಆನೆಗಳು ಹೊಸ ಹೊಸ ಮಾರ್ಗೋಪಾಯ ಕಂಡುಹಿಡಿದು ಒಳಗಡೆ ಬರೋದಕ್ಕೆ ದಾರಿ ಮಾಡ್ತಾನೆ ಇರ್ತವೆ. ಕಾಡಾನೆಗಳು ಊರಲ್ಲಿ ಬೆಳೆಗಳ ಮೇಲೆ ದಾಳಿ ಮಾಡೋದಕ್ಕೆ ಅದರಿಂದ ನಾವು ತಪ್ಪಿಸ್ಕೊಳ್ಬೇಕಾದ್ರೆ ಕಾಡಂಚಿನಲ್ಲಿ ನಾವು ಬೆಳೆಯನ್ನು ಬೆಳೆಯುವ ಪ್ಯಾಟರ್ನ್ ಚೇಂಜ್ ಮಾಡಬೇಕಾಗುತ್ತೆ. ಮೊದಲೆಲ್ಲ ಮೂ ಈ ಮೂಡಲಸೀಮೆ ಸೈಡಲ್ಲೆಲ್ಲ ಅರಣ್ಯದ ಅಂಚಿನಲ್ಲಿ ಇದು ಎಂಥ ಸೂರ್ಯಕಾಂತಿ ಹೂವು ಅಂಥದ್ದು ಎಣ್ಣೆ ತೆಗೆಯುವಂಥ ಬೆಳೆಗಳನ್ನೆಲ್ಲ ಬೆಳೀತಾ ಇದ್ರು. ಅದೆಲ್ಲ ಇವರು ಚೇಂಜ್ ಮಾಡಿಬಿಟ್ಟು ಇವಾಗ ಬಾಳೆ, ಕಬ್ಬು ಅಂತೆಲ್ಲ ಬೆಳೀತಾ ಇದ್ದರೆ ಇನ್ನು ಕಾಡಾನೆಗಳು ಅದಕ್ಕೆ ಅಟ್ರಾಕ್ಟ್ ಆಗೋದು ಇರೋದಿಲ್ಲ. ಕೊಡಗಲ್ಲೂ ಅಷ್ಟೇ, ನಾವು ಮೊದಲೆಲ್ಲ ಬರೀ ಕಾಫಿ ತೋಟ ಒಂದೇ ಇದ್ದಿದ್ದು, ಇವಾಗ ಅಡಕೆ, ತೆಂಗು, ಬಾಳೆ ಇಂಥದ್ದೆಲ್ಲ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದಕ್ಕೆ ಆನೆಗಳಿಗೆ ಗೊತ್ತುಂಟು ಯಾವ ಜಾಗದಲ್ಲಿ. ಇನ್ನು ನಮ್ಮ ಕಾಫಿ ತೋಟಕ್ಕೆ ಎಲ್ಲಿ ನೋಡಿದರೂ ಕೆರೆಗಳಿದೆ, ನಾವು ನೀರು ಹಾರಿಸೋದಕ್ಕೆ ಕೆರೆಗಳು ಮಾಡ್ಕೊಂಡಿದ್ದೀವಿ, ವಾಟರ್ ಟ್ಯಾಂಕ್. ಅಲ್ಲಿಗೆ ಯಥೇಚ್ಛವಾಗಿ ನೀರು ಸಿಗುತ್ತೆ ಅಂತ ಆನೆಗಳಿಗೆ ಗೊತ್ತುಂಟು. ಆ ಕಾರಣಕ್ಕೆ ಊರಿಗೆ ಜಾಸ್ತಿ ಅಟ್ರಾಕ್ಟ್ ಆಗ್ತಾ ಇದೆ ಆನೆಗಳು. ಇದನ್ನು ನಿಯಂತ್ರಣ ಮಾಡೋದಕ್ಕೆ ಈ ಟ್ರಂಚಿಂದ ಏನು ಅಷ್ಟು ಪ್ರಯೋಜನ ಬರ್ತಾ ಇಲ್ಲ, ಕೊಡಗಲ್ಲಿ ಆಗೋದಿಲ್ಲ. Solar up to certain limit ಆಗುತ್ತೆ, ಅದನ್ನು ರೆಗ್ಯುಲರ್ ನೀವು ಅದು ಮೇಂಟೈನ್ ಮಾಡ್ತಾ ಇದ್ದರೆ ಅದರಲ್ಲಿ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಬೋದು. ಅದು ಬಿಟ್ಟರೆ ಆನೆಗಳನ್ನು ಬರದ ಹಾಗೆ ಮಾಡೋದಕ್ಕೆ ಬೇರೆ ಯಾವುದೇ ಕಾರ್ಯತಂತ್ರ ಇಲ್ಲ. ನಾವು ಏನಾದರೂ ಉಪಾಯ ಕಂಡು ಹಿಡಿದ್ರೂ ಆನೆಗಳು ಅದಕ್ಕೆ ತಕ್ಕ ಹಾಗೆ ಆನೆಗಳು ಏನಾದರೂ ಉಪಾಯವನ್ನು ಕಂಡುಹಿಡಿತಾ ಇರ್ತದೆ. ನಾನಿನ್ನೂ ಅಲ್ಲ, ನಾವು ಚಿಕ್ಕ ಮಗುವಾಗಿದ್ದಾಗ ಭತ್ತ ಬೆಳೆಸ್ತಾ ಇದ್ದೆವು ಕೊಡಗಲ್ಲಿ, ಎಲ್ಲರೂ ಭತ್ತ ಬೆಳೆಸ್ತಾ ಇದ್ದೆವು. ಇವಾಗ ಯಾನೆಲ್ಲ ಬೇರೆ ಕಾರಣಗಳಿದೆ, ಯಾರು ಭತ್ತ ಬೆಳೆಸೋದು ನಿಲ್ಲಿಸೇ ಬಿಟ್ಟಿದ್ದೀವಿ. ಒಂದು ಟೂ ಪರ್ಸೆಂಟ್ ಫೈವ್ ಪರ್ಸೆಂಟ್ ಜನ ಏನೋ ಬೆಳೆಸ್ತಾ ಇರ್ಬೋದು. ಆ ಭತ್ತಗಳನ್ನ ಬೆಳೀತಾ ಇದ್ದಾಗ ನನಗೆ ಗೊತ್ತುಂಟು ಅಷ್ಟು ಚೆನ್ನಾಗಿ. ನಾವು ಸ್ಕೂಲ್ ಕಾಲೇಜಿಂದ ಬಂದಮೇಲೆ ಬಂದು ರಾತ್ರಿ ಮನೆಯಲ್ಲಿ ಮಲಗೋದಿಲ್ಲ ನಾವು. ಅಲ್ಲಿ ಎಲ್ಲಿ ಭತ್ತದ ಗದ್ದೆಗಳಿದೆ ಅಲ್ಲೇ ಹೋಗಿ ಮರದ ಮೇಲೆ ಅಟ್ಟಣಿ ಅಂತ ಹೇಳ್ತೀವಿ, ಮಚಾನ್ ಥರ ಕಟ್ಕೊಳ್ಳೋದು, ಕೆಳಗಡೆ ಬೆಂಕಿ ಗುಡ್ಡೆ ಹಾಕೋದು, ರಾತ್ರಿ ಇಡೀ ಖಾಲಿ ಟಿನ್ ಏನಾದರೂ ಇಟ್ಟುಕೊಂಡು ಅದಕ್ಕೆ ಡಮ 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 ಅಂತ ಹೊಡಿತಾ ಇದ್ದು, ಹೀಗೆಲ್ಲ ನಮ್ಮ ಕ್ರಾಪನ್ನು ನಾವು ಪ್ರೊಟೆಕ್ಟ್ ಮಾಡ್ತಾ ಇದ್ದಿದ್ದು. ಈಗಿನ ಮಾಡರ್ನ್ ಜನ್ರೇಷನ್ ಮನೆಯಲ್ಲೇ ನಿದ್ರೆ, ಮನೆಗೆ ತಲುಪೋದಕ್ಕೆ ಹನ್ನೆರಡು ಒಂದು ಗಂಟೆ ಮನೇಲಿ ನಿದ್ರೆ ಮಾಡ್ತಾರೆ. ಮನೇಲಿ ನಿದ್ರೆ ಮಾಡ್ತಾ ಇದ್ದರೆ ನಮ್ಮ ಬೆಳೆಯನ್ನು ಪ್ರೊಟೆಕ್ಷನ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಬೇರೆ ಬೇರೆ ಮಾರ್ಗೋಪಾಯಗಳನ್ನು ನಾವು ಕಂಡುಹಿಡ್ಕೊಳ್ಬೇಕು. ಈ ಕ್ರಾಪ್ ಅದಕ್ಕೆ ಭತ್ತ ಬೆಳೆಸೋದು ನಿಲ್ಲಿಸೇ ಬಿಟ್ಟಿದ್ದಾರೆ. ಒಂದು ಲೇಬರ್ ಪ್ರಾಬ್ಲಮ್ ಇದೆ, ಎರಡನೇದಾಗಿ ಈ ಥರ ನ್ಯಾಚುರಲ್ ಯಾ ಟೈಮಿಗೆ ಇವಾಗ ಹಾರ್ವೆಸ್ಟಿಂಗ್ ಟೈಮು ಅಂಥ ಟೈಮಲ್ಲಿ ಅಲ್ಲಿ ಮಳೆ ಬಂದು ಬಂದು ಬಂದರೆ ಆ ಭತ್ತ ಎಲ್ಲ ಫುಲ್ ಹಾಳಾಗ್ಬಿಡ್ತದೆ. ಇವಾಗ ಮೊದಲಲ್ಲಿ ನೋಡಿ, ನಾವು ಚೀಪ್ ರೇಟಿಗೆ ಅಕ್ಕಿ ಅಂತ ಹೇಳಿದರೆ ಒಂದು ಎರಡು ವರ್ಷ ಒಂದು ವರ್ಷಕ್ಕೆ ಹಿಂದೆನೆ ಇಪ್ಪತ್ತು ರೂಪಾಯಿಗೆ ಅಕ್ಕಿ ಸಿಗ್ತಾಯಿತ್ತು. ಇವಾಗ ನಲವತ್ತೈವತ್ತು ರೂಪಾಯಿ ಕಡಿಮೆ ಅಕ್ಕಿನೇ ಇಲ್ಲ. ಅದೊಂದು ಟೂ ಇಯರ್ಸ್ ಹೋದರೆ ಇನ್ನೊಂದು ನೂರು ರೂಪಾಯಿ ತಲುಪ್ತದೆ. ಆವಾಗ ಅನಿವಾರ್ಯವಾಗಿ ನಾವು ಏನು ಇವತ್ತು ಭತ್ತದ ಗದ್ದೆಗಳಲ್ಲಿ ಕಾಫಿ ಇರ್ಬೋದು, ಅಡಕೆ ಇರ್ಬೋದು ಬೆಳೆಸಿದ್ದೀವಿ, ಅದನ್ನೆಲ್ಲ ಇರಾಡಿಗೇಟ್ ಮಾಡಿ ವಾಪಸ್ ನಾವು ಭತ್ತಕ್ಕೆ ಬರಬೇಕಂತ ನನಗೆ ಅನ್ನಿಸ್ತಾ ಇದೆ. ಅಂದರೆ ಹೊಟ್ಟೆ ದೊಡ್ಡ ವಿಷಯ. ನಾವು ಹೊಟ್ಟೆಗೆ ಏನು ಮಾಡ್ತೇವೆ, ಪ್ರಾಣಿಗಳು ಊರಿಗೆ ಬರೋದು ಒಂದೇ ಒಂದು ರೀಸನ್, ಹೊಟ್ಟೆಗಾಗಿ. ಅದು ಬಿಟ್ಟರೆ ಬೇರೆ ಯಾವ ಬಿಸ್ನೆಸ್ ಇಲ್ಲ ಪ್ರಾಣಿಗಳಿಗೆ. ಅವುಗಳಿಗೆ ಹತ್ತು ತಲೆಮಾರಿಗೆ ಸಂಗ್ರಹ ಮಾಡಿ ಇಡಬೇಕು, ದುಡ್ಡು ಕಲೆಕ್ಟ್ ಮಾಡಬೇಕು, ಓಟ್ ಹಾಕಬೇಕು ಎಂಥ ಯಾವ ಇಂಟೆನ್ಷನ್ನು ಇಲ್ಲ. ಓನ್ಲಿ ಹೊಟ್ಟೆ, ಅದು ಬಿಟ್ಟರೆ ಏನಿಲ್ಲ. ಅದನ್ನು ಸ್ವಲ್ಪ ಅರ್ಥ ಮಾಡ್ಕೊಂಡು ನಾವು ಸ್ವಲ್ಪ ಸಹಬಾಳ್ವೆ, ನಾವು ಬೆಳೆಸೋದ್ರಲ್ಲಿ ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಪ್ರಾಣಿಗಳು ಪಕ್ಷಿಗಳು ತಿನ್ನಲಿ ಅಂತ ಒಂದು ಉದಾರ ಮನೋಭಾವ ಇಟ್ಕೊಂಡು ಬದುಕಬೇಕು. ಆನೆಗಳಿಂದ ನಮ್ಮ ಆತ್ಮರಕ್ಷಣೆಯೂ ನಾವು ನಮ್ಮ ಜೀವನೂ ರಕ್ಷಣೆ ಮಾಡ್ಕೊಳ್ಬೇಕು. ವರ್ಷಕ್ಕೆ ಎಷ್ಟೋ ಕ್ಯಾಸುಯಾಲಿಟೀಸ್ ಆಗುತ್ತೆ, ಅದು ನಿಜವಾಗಲೂ ಬೇಜಾರಾಗುತ್ತೆ. ಯಾವ್ಯಾವ ಜಾಗದಲ್ಲಿ ಹೇಗೆ ಬದುಕಬೇಕು ಹಾಗೆ ಬದುಕಬೇಕು. ಇವಾಗ ನಾವು ಕಾಡಿನ ಅಂಚಿನಲ್ಲಿ ನಮ್ಮ ತೋಟ ಇದೆ, ಬೆಳಿಗ್ಗೆ ಎದ್ದು ನಾವು ಮಾರ್ನಿಂಗ್ ವಾಕೆಲ್ಲ ಮಾಡ್ಕೊಳ್ಳುವಾಗ ಸ್ವಲ್ಪ ಎಚ್ಚರ ಮಾಡ್ಕೋಬೇಕು. ಹೇಗೆ ಹೋಗಬೇಕು, ಆನೆ ಇದೆಯಾ, ಸ್ಮೆಲ್ಲು ಯಾವ ಕಡೆಯಿಂದ ಆನೆ ಬರ್ತದೆ, ಎಚ್ಚರ. ಒಂದು ಮಾರ್ನಿಂಗ್ ವಾಕ್ ಮಾಡೋ ಅಭ್ಯಾಸನೇ ಬಿಟ್ಬಿಡಬೇಕು, ಇಲ್ಲಾಂದರೆ ನಮ್ಮ ಕಾಂಪೌಂಡ್ ಒಳಗೆ ಮಾಡ್ಕೊಳ್ಬೇಕು. ಇಂಥದ್ದೆಲ್ಲ ಕೆಲವೊಂದು ನಮ್ಮ ಎಚ್ಚರಿಕೆಗಳನ್ನು ತಗೊಳ್ಬೇಕು. ನಾವು ರಾತ್ರಿ ಎಲ್ಲ ವಾಚ್ ಸುತ್ತಾಡೋದೆಲ್ಲ ಭಾಳ ಎಚ್ಚರಿಕೆ ಮಾಡಬೇಕು. ಅದು ಕೊಡಗಲ್ಲಿ ಎಷ್ಟೋ ನಾನು ಕ್ಯಾಸುಯಾಲಿಟಿ ಕೇಸ್ ನೋಡಿದ್ದೀನಿ. ಪಾಪ ಈ ಕಾರ್ಮಿಕರೇ ಜಾಸ್ತಿ ಸಿಕ್ಕಾಕೊಳ್ಳೋದು. ಒಂದು ಅವ್ರು ಸಾಯಂಕಾಲ ಅಂಗಡಿಗೆ ಹೋಗುವಂಥ ಟೈಮು, ಒಂದು ಕುಡ್ದು ಬಂದಿರ್ತಾರೆ, ಒಂದು ಅನ್ ಟೈಮಲ್ಲಿ ವಾಕ್ ಮಾಡ್ತಾರೆ ಕತ್ತಲೆ ಆದ ಟೈಮಲ್ಲಿ, ಇಲ್ಲಾಂದರೆ ಅರ್ಲಿ ಮಾರ್ನಿಂಗ್ ವಾಕ್ ಮಾಡ್ತಾರೆ. ಒಂದು ಬಹಿರ್ದೇಶಕ್ಕಿರ್ಬೋದು, ಇನ್ನೊಂದು ಏನೋ ತೋಟಕ್ಕೆ ಹೋದಾಗ ಆನೆಗಳ ದಾಳಿಗೆ ಇಂಥದ್ದೆಲ್ಲ ಸಿಕ್ಕಾಕೊಂಡು ಸತ್ತ ವಿಚಾರಗಳಿದೆ. ಅಲ್ಲದೆ ಆನೆಗಳಿಗೆ ಮನುಷ್ಯನ ಮೇಲೆ Attack ಮಾಡಿ ಕೊಲ್ಲುವಂಥ ಇಂಟೆನ್ಷನ್ ಕಡಿಮೆ, ಅದೇನೋ ಡಿಸ್ಟರ್ಬ್ ಆಗಿರ್ತದೆ ಅಂಥ ಆನೆಗಳು ಮಾತ್ರ ಮನುಷ್ಯನ ಮೇಲೆ ಬೀಳ್ತದೆ. ಹೇಗಿದ್ದರೂ ಅವು ಪ್ರಾಣಿಗಳು, ನಾವು ಮನುಷ್ಯರು, ಸ್ವಲ್ಪ ಎಚ್ಚರದಿಂದ ಅಂತರ ಕಾಯ್ದುಕೊಂಡು ಬದುಕೋದೇ ಒಳ್ಳೆಯದು. ಅದು ಬಿಟ್ಟರೆ ಪರ್ಮನೆಂಟಾಗಿ ಯಾವುದೇ ಸೊಲ್ಯೂಷನ್ ಇಲ್ಲ ಆನೆಗಳು ಊರಿಗೆ ಬರದೇ ಆಗಿ ಮಾಡೋದಕ್ಕೆ. ಇನ್ನು ಈಗಿನ ಜನರನ್ನು ನೀವು ಮಾತಾಡಿಸಿದರೆ ಸಡನ್ ಹೇಳ್ತಾರೆ ಹೆಬಿಟ್ಯಾಟ್ ಇಂಪ್ರೂವ್ಮೆಂಟ್ ಮಾಡಬೇಕು, ಕಾಡಲ್ಲಿ ಏನು ಅವುಗಳಿಗೆ ತಿನ್ನೋದಕ್ಕಿಲ್ಲ, ಇನ್ನೊಂದಿಲ್ಲ. ಹಾಗೇನಿಲ್ಲ, ಕಾಡಲ್ಲಿ ನಿಜವಾಗ್ಲೂ ಫುಡ್ಡು ಇದೆ, ಸೊಪ್ಪು ಇದೆ, ಹುಲ್ಲು ಇದೆ, ನೀರು ಬೇಕಾದಷ್ಟಿದೆ, ನೀರು ಬೇಕಾದಷ್ಟಿದೆ, ಅದನ್ನೆಲ್ಲ ತಿಂದ್ಕೊಂಡಲ್ಲಿರ್ಬೋದು. ಆದರೆ ನಮಗೂ ನೋಡಿ ಒಂದೊಂದು ಸಲ ಮನೆ ಊಟ ಮಾಡಿ ಹೊರಗಡೆ ಏನು ಬಿರಿಯಾನಿ ತಿನ್ನೋಣ, ಆ ಥರ ಆನೆಗಳಿಗೂ ಒಂದೊಂದು ಸಲ ಬಂದು ಊರಲ್ಲಿ ಸ್ಪೆಷಲ್ ಫುಡ್ ಹುಡ್ಕಾಡಿ ತಿನ್ನೋಣ ಅಂತ ಏನಾದರೂ ಮನಸ್ಸಿಗೆ ಅನ್ನಿಸ್ಬೋದು, ಆ ಕಾರಣಕ್ಕೆ ಬರೋದು ಅಂತ ಅನ್ನಿಸ್ತದೆ ನನಗೆ. ಅದು ಬಿಟ್ಟು ಪರ್ಮನೆಂಟಾಗಿ ಆನೆಗಳ ನಿಯಂತ್ರಣ ಮಾಡೋದು ಕಷ್ಟ. ನಾನು ಒಂದು ಚಿಕ್ಕ ಉದಾಹರಣೆ ಹೇಳೋದು ಮೇಡಮ್. ಆವಾಗಲೇ ಆನೆಗಳ ಸಂಖ್ಯೆ ಆರು ಸಾವಿರದ ಆರುನೂರು ಕರ್ನಾಟಕದಲ್ಲಿ ಇದೆ ಅಂತೇಳಿ ಒಂದು ಅಂಕಿಅಂಶ ನಾವು ಏನು ಸೆನ್ಸಸ್ ಮಾಡಿದ್ದೀವಿ ಅದರಲ್ಲಿ ಹೇಳಿದ್ದೀವಿ. ಅದನ್ನು ಹೇಳುವಾಗ ನಮ್ಮ ಮನುಷ್ಯನ ಬಗ್ಗೆ ಏನು ಹೇಳಬೇಕಾಗುತ್ತೆ ಅಂತ ನನಗೆ ಅನಿಸುತ್ತೆ. ಕೋ ಕರ್ನಾಟಕದಲ್ಲಿ ಆರು ಕೋಟಿ ಇದೆ ಜನಸಂಖ್ಯೆ, ಇವಾಗ ಹತ್ತು ಕೋಟಿ ತಲುಪಿಲ್ಲ ಮೇಡಮ್, ಅದು ಒಂದು ಇದೆ ಅಲ್ಲ ಕಾ ನಿಜವಾಗಲೂ. ಇನ್ನು ಅದಕ್ಕಿಂತ ಮುಖ್ಯವಾದ ವಿಷಯ ಏನಂತ ಹೇಳೋದಂತ ಹೇಳಿದರೆ, ನಮಗೇನೋ ಒಂದು ದಿವಸಕ್ಕೆ ಅರ್ಧ ಕೆ ಜಿ ಅಕ್ಕಿದ್ರೆ ಸಾಕಾಗ್ಬೋದಲ್ಲ, ಸ ಬೆಳಿಗ್ಗೆ ಒಂದು ಕಾಲು ಕೆ ಜಿ, ಸಾಯಂಕಾಲಕ್ಕೆ ಒಂದು ಕಾಲು ಕೆ ಜಿ ಸಾಕು. ಆನೆಗಳಿಗೆ ಮಿನಿಮಮ್ ಇನ್ನೂರೈವತ್ತು ಕೆ ಜಿ ಫುಡ್ ಬೇಕು ಒಂದು ದಿವಸಕ್ಕೆ, ಇನ್ನೂರು ಕೆ ಜಿ ಆದರೂ ಬೇಕು. ಅದು ಯಾರೂ ಅದಕ್ಕೆ ಬೆಳೆಸಿ ತಂದು ಗೋಡೌನಿಂದ ಹಾಕಿ ಅನ್ನ ಬೆಳೆಸಿ ಅನ್ನಲ್ಲಿ ಇಟ್ಟಿಲ್ಲ, ಅವು ಹುಡ್ಕಾಡಿ ತಿನ್ನೋದು. ಅದು ಸೊಪ್ಪು ಸದೆ ಇಂಥದನ್ನೆಲ್ಲ ಹುಡ್ಕಾಡ್ತದೆ ಅಂತ ಹೇಳಿದೆ ಅಲ್ಲದೆ ಬೇರೆ ಏನು ಅವುಗಳಿಗೆ ಸಿಗೋದಿಲ್ಲ. ಕಾಡಲ್ಲೇ ಬೆಳೆಯುವಂಥ ಯಥೇಚ್ಛವಾಗಿ ನೈಸರ್ಗಿಕವಾಗಿರುವಂಥ ಇಂಥ ಇವುಗಳನ್ನೇ ಹುಡುಕಾಡಿ ತಿನ್ನೋದು. ಆ ಹುಡುಕಾಟದ ಭರಾಟೆಯಲ್ಲಿ ಊರಿಗೆ ಬರ್ತದೆ. ಯಥೇಚ್ಛವಾಗಿರೋದು ಇಲ್ಲಿ ಬೆಳೆಯುವಂಥ ಜಾಗ, ಅದಕ್ಕೆ ಬರೋದು ಸಾಮಾನ್ಯವಾಗಿರ್ತದೆ. ಅದರಿಂದ ನಾವು ಅದನ್ನು ಅಳ್ ಅರ್ಥಕೊಂಡೇ ಅಂಥ ಕಾರ್ಬಾರನ್ನು ಆನೆಗಳ ಜೊತೆ ನಾವು ಸಹಬಾಳ್ವೆ ಮಾಡಬೇಕು, ಹೋಗಬೇಕಂತ ಹೇಳೋದು ನಾನು ಅಷ್ಟೇ. ಬರೋದು ಇದೊಂದೇ ರೀಸನ್, ಹೊಟ್ಟೆ. ಅದು ಬಿಟ್ಟರೆ ಬೇರೆ ಯಾವುದೇ ಅವುಗಳಿಗೆ ಬಿಸ್ನೆಸ್ ಇಲ್ಲ. ನಮ್ಮ ಹಳೇದಾಗಿ ನಾಗರಹೊಳೆಯಲ್ಲಿ ಮಧುಸೂದನ್ ಅಂತ ಒಬ್ಬರು ಒಂದು ರಿಸರ್ಚ್ ಮಾಡಿದರು. ನಿಮಗೆ ನಾನು ಲಾಸ್ಟು ಎಪಿಸೋಡಲ್ಲಿ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ದೀನಿ, ಯೋಚನೆ ಏನು ಮಾಡಿದ್ದೀನಿ ಅನ್ನೋ ಗೊತ್ತಿಲ್ಲ. ಆ WILD LIFE ಸೆಂಚುರಿಯಲ್ಲಿ ಆರುನೂರ ನಲವತ್ತ್ಮೂರು ಸ್ಕ್ವೇರ್ ಕಿಲೋಮೀಟ್ರ್ ಇದ್ದಿದ್ದು ಆವಾಗ.
ಅದರ ಸುತ್ತಮುತ್ತ ಹಳ್ಳಿಗಳಿಂದ ದಿವಸಕ್ಕೆ ಒಂದೂವರೆ ಲಕ್ಷ ದನ ಕಾಡೊಳಗೆ ಬರ್ತಾಯಿತ್ತು. ಒಂದೂವರೆ ಲಕ್ಷ ದನಗಳು ಮೇಯೋದಕ್ಕೆ ಅಂತ ಹಳ್ಳಿಯಿಂದ ಹಳ್ಳಿಯವರು ಹೊಡ್ಕೊಂಡು ಬಂದು ಕಾಡಿಗೆ ಬಿಟ್ಟುಬಿಡೋದು. ಅವನು ಆ ಮಧುಸೂದನನ್ನು ಹೇಳೋನು ಆ ದನಗಳ ಡಂಗ್ ಕಲೆಕ್ಟ್ ಮಾಡಿ ದಿವಸಕ್ಕೆ ಒಂದು ದನಕ್ಕೆ ಎಷ್ಟು ಫುಡ್ ಬೇಕಂತೇಳಿ ಒಂದು ಕ್ಯಾಲ್ಕುಲೇಷನ್ಗೆ ಬಂದ ಅವನು. ನೋಡುವಾಗ ಟ್ವೆಂಟಿ ಫೈವ್ ಕೆ ಜಿ ಒಂದು ದನಕ್ಕೆ ಫುಡ್ ಬೇಕು ಒಂದು ದಿವಸಕ್ಕೆ. ಒಂದೂವರೆ ಲಕ್ಷ into twenty five K G ನೀವು ಮಾಡಿ ಅಷ್ಟು ಫುಡ್ಡು ಅದು ಯಾರ್ದು? ಕಾಡೊಳಗಿರೋ ಫುಡ್ಡು ಯಾರ್ದು? ದನಗಳದ, ಕಾಡು ಪ್ರಾಣಿಗಳದ? ಕಾಡು ಪ್ರಾಣಿಗಳದ್ದು ಅಭ್ಯಾಸ ಆಗಿ ಆ ಫುಡ್ಡನ್ನೆಲ್ಲ ನಮ್ಮ ಊರದ ದನಗಳು ತಿಂದ್ಕೊಂಡ್ರೆ ಕಾಡು ಪ್ರಾಣಿಗಳು ಎಲ್ಲಿಗೆ ಹೋಗಬೇಕು? ಆ ಕಾಡು ಪ್ರಾಣಿಗಳು ಆ ಕಾರಣಕ್ಕಿಂತಾನು ಹೊರಗಡೆ ಬರೋದಕ್ಕೆ ಒಂದು ರೀಸನ್ ಇದೆ. ಕಾಡಲ್ಲಿ ಸಮಸ್ಯೆ ಆಗೋದು ಇದಕ್ಕೇನೆ. ಇವಾಗಲೂ ನಿಮಗೆ ಒಂದು ತಿಂಗಳ ಹಿಂದೆನೋ ಒಂದು ಕೇಸ್ ಆಯಿತು, ಬ ಹೆಚ್ ಡಿ ಕೋಟೆ ಸೈಡಲ್ಲಿ ದನ ಮೇಯ್ಸೋಕೆ ಹೋದವನು ಹುಲಿ ಕೊಂದ್ಬಿಡ್ತು. ಅಲ್ಲಿ ಕಾಡೊಳಗೆ ಹೋಗಿದ್ದವನು ಹುಲಿ ಕೊಂದು ಅಲ್ಲಿಂದ ಹುಡಿನ ಹುಡ್ದೋ ಹಿಡ್ದೋ ಏನೆಲ್ಲ ಮಾಡಿದ್ದಾರೆ, ತಗೊಂಡೋಗಿ ಕುರ್ಗಳಿ ಕೇಜಲ್ಲಿ ಗೀಜಲ್ಲಿ ಇಟ್ಟಿದ್ದಾರೆ. ಈ ಥರ ದಿವಸಕ್ಕೆ ಒಂದೊಂದೊಂದೊಂದು ನಾವು ಮಾಡ್ತಾ ಹೋದರೆ ಮುಂದೊಂದು ದಿವಸಕ್ಕೆ ನಮ್ಮ ಪರಿಸ್ಥಿತಿ ಎಲ್ಲಿಗೆ ತಲುಪ್ಬೋದು ಅಂತ ಹೇಳೋದು ನಾವು. ಹುಲಿಗಳು ನಮ್ಮ ಅರಣ್ಯ ಎಲ್ಲ ಸಂರಕ್ಷಣೆದ ಒಂದು ಸಂಕೇತ, ಈಕೊಲಾಜಿಕಲ್ ಏನು ಬಯ ಬಯಾಲಜಿಕಲ್ ಬ್ಯಾಲೆನ್ಸ್ ಏನಿದೆ ಅದರ ಬಗ್ಗೆ ಒಂದು ಸಂಕೇತ. ಆ ಹುಲಿ ಇಲ್ಲದ ಕಾಡನ್ನು ಕಾಡಂತ ಹೇಳೋಕ್ಕಾಗೋದಿಲ್ಲ. ಆನೆನೂ ಅಷ್ಟೇ. ನಾನು ದಾಂಡೇಲಿ ಕಡೆಗೆಲ್ಲ ಹೋಗಿದ್ದೆ, ನಾನು ರೈನ್ forest ರಿಸರ್ಚ್ ಸೆಂಟ್ರಿಗೆಲ್ಲ ಹೋಗ್ತಾ ಇರ್ತೀನಿ ವರ್ಷಕ್ಕೊಂದ್ಸಲ. ಅಲ್ಲಿ ಎಷ್ಟು ಸುತ್ತಾಡಿದ್ರು ನೀವು ಕಾಡಲ್ಲಿ ಎಲ್ಲಿ ಒಂದು ಆನೆದು ಲದ್ದಿ ಆಗಲಿ, ಆನೆದು ಒಂದು ಹೆಜ್ಜೆ ಗುರುತಾಗಲಿ ಎಲ್ಲಿ ಕಾಣೋದೇ ಇಲ್ಲ. ಆ ಕಾಡಲ್ಲಿ ಸುತ್ತಾಡೋಕೆ ನನಗೆ ಮನಸ್ಸೇ ಬರ್ತಾ ಇರಲಿಲ್ಲ. ನಮ್ಮ ಇನ್ನಿ ಬ್ರಹ್ಮಗಿರಿ ಇರ್ಬೋದು, ನಾಗರಹಳ್ಳಿಯವರು ಎಲ್ಲಿ ಸುತ್ತಾಡಿ ನೀವು ಬಡಿ ನೋಡಿ, ಆನೆಗಳು ಸುತ್ತಾಡಿರುವಂಥ ಜಾಗ ಇರ್ಬೋದು, ಹೆಜ್ಜೆ ಗುರುತು ಇರ್ಬೋದು, ಲದ್ದಿ ಇರ್ಬೋದು. ಆ ಹೆಜ್ಜೆ ಗುರುತನ್ನು ನಾವು ಸಿಂಪಲ್ಲಾಗಿ ಒಂದು ಹೆಜ್ಜೆ ಗುರುತು ಅಂತ ನಾವು ಹೇಳೋದ್ರಲ್ಲೇ ಬಾ ಮಾತ್ರ ಸೀಮಿತವಾಗಿಲ್ಲ. ಈ ಆನೆ ಒಂದು ಕಾಲಿಡುವಂಥ ಜಾಗ ನೀವು ಚೆನ್ನಾಗಿ ಅಬ್ಸರ್ವ್ ಮಾಡಿ, ಅದೊಂದು ಸುಮಾರು ಆಲ್ಮೋಸ್ಟ್ ಒಂದು ಒಂದು ಇಪ್ಪತ್ತು ಇಷ್ಟು ಅಗಲ ಇರ್ತದೆ. ಅದು ಒಂದು ಇಪ್ಪತ್ತು ಮೂವತ್ತು ಲೀಟ್ರ್ ಒಂದು ಮಳೆ ಹೊಡೆದಾಗ ನೀರು ಅದರಲ್ಲಿ ಹಾರ್ವೆಸ್ಟ್ ಆಗುವಷ್ಟು ಗುಂಡಿಯಾಗಿರ್ತದೆ ಆ ಜಾಗ. ಮಳೆ ಹೊಡೆದಾಗ ವಾಟರ್ ಹಾರ್ವೆಸ್ಟಿಂಗ್ ಆಗುತ್ತೆ ಆ ಜಾಗದಲ್ಲಿ. ನಾವುಗಳು ಆನೆಗಳು ಏನು ಮರದ ಕೊಂಬೆ ಗೊಂಬೆ ಎಲ್ಲ ಎಳೆದು ತಿಂತವೆ, ಅದು ಉಳಿದ ಸೊಪ್ಪು ಸದೆಗಳನ್ನೆಲ್ಲ ಬಾಕಿ ಕಾಟಿ ಇರ್ಬೋದು, ಕಡಿಮೆ ಇರ್ಬೋದು, ಈ ಥರದ ಅಂಬ್ರೆಲ್ಲ ಸ್ಪೀಷೀಸ್ ಅಂತಲೇ ಹೇಳೋದು. ಅದರ ಜೊತೆ ಬಾಕಿ ಇರೋ ಪ್ರಾಣಿಗಳು ಮೂವ್ಮೆಂಟೆಲ್ಲ ಆಗ್ತಾ ಇರ್ತದೆ. ಅದು ಸಚಿ ಅದು ಅಷ್ಟು ಒಂದು ಮೆಜೆಸ್ಟಿಕ್ ಎನಿಮಲ್. ಅದು ಈ ಭೂಮಿಂತ ಈ ಥರ ಪ್ರಾಣಿ ಮಾನವ ಸಂಘರ್ಷದಲ್ಲಿ ಒಳಗೆ ಮಾನವನೇ ಎಲ್ಲಕ್ಕಿಂತ ಬುದ್ಧಿಜೀವಿ. ಮಾನವನ ಅದನ್ನು ಕಳ್ಕೊಂಡು ಒಂದು ದಿವಸ ಈ ಪ್ಲಾನೆಟ್ ನಮಗೆ ಆನೆಗಳಿಲ್ಲದೆ ನಿರ್ಮೂಲನೆ ಆಗ್ಬಿಡ್ತದೆ ಅಂತ ನನಗೆ ಬೇಜಾರಾಗುತ್ತೆ. ಅಂತ ಪಾಪ ಭೂಮಿಯಲ್ಲಿರುವಂಥ ಎಲ್ಲಕ್ಕಿಂತ ದೊಡ್ಡ ಪ್ರಾಣಿ ಅಂತ ಇನ್ನು ಆನೆಯನ್ನು ಕನ್ಸಿಡರ್ ಮಾಡ್ತೀವಿ. ಅದು ಒಂದು ಸಲ ಮುಗಿದು ಹೋದರೆ ನಮ್ಮ ಮಕ್ಕಳಿಗೆಲ್ಲ ಇನ್ನು ಒಂದು ಪಿಕ್ಚರಲ್ಲೋ ಒಂದು ಝೂ ಅಲ್ಲೋ ತೋರ್ಸೋಕೆ ಮಾತ್ರ ಉಳ್ಕೊಳ್ಳೋದು ಅಂತ ಬೇಜಾರಾಗ್ತದೆ. ಇದೆಲ್ಲ ನಾವು ಬದುಕಬೇಕು ಮನುಷ್ಯನು, ಅದೇ ಥರ ಈ ಭೂಮಿ ಪ್ಲಾನೆಟ್ ನಮಗೆ ಮಾತ್ರ ಅಲ್ಲ, ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಬದುಕುವಂಥ ಈ ಸಮಾನವಾಗಿ ಬದುಕುವಂಥ ಹಕ್ಕನ್ನು ಹೊಂದಿದೆ. ಅವುಗಳಿಗೆ ಬದುಕೋಕೆ ನಾವು ಅವಕಾಶ ಕೊಡಬೇಕು. ನಮ್ಮ ಕಾರ್ಯಚಟುವಟಿಕೆ ಅದು ಕೃಷಿ ಇರ್ಬೋದು, ವ್ಯಾಪಾರ ಇರ್ಬೋದು, ಅಭಿವೃದ್ಧಿ ಇರ್ಬೋದು, ಇಲ್ಲಾಂದ್ರೆ ಸೀಮಿತವಾಗಿ ಆಯಾ ಜಾಗಗಳಿಗೆ ಅನುಕೂಲ ಆಗೋ ತಕ್ಕಂತೆ ಮಾಡಿಕೊಂಡು ಪ್ರಾಣಿ ಪಕ್ಷಿಗಳು ಚೆನ್ನ ನೆಮ್ಮದಿಯಿಂದ ಇರಬೇಕು, ಮನುಷ್ಯನಿಗೆ ಬದುಕಬೇಕು ಅಂತ ನನ್ನ ಅನಿಸಿಕೆ. ಅವುಗಳು ಸ್ವಚ್ಛಂದವಾಗಿ ಬದುಕ್ತಾ ಇದ್ದರೆ ನಮ್ಮ ಮಾತ್ರ ನಾವು ಆರೋಗ್ಯವಾಗಿ ಬದುಕೋದಕ್ಕೆ ಸಾಧ್ಯ. ಇಲ್ಲಾಂದರೆ ಒಂದೊಂದು ಕೊಂಡಿ ಹೇಗೆ ಕಳಿಸ್ತಾ ಬರ್ತದೆ ಅದೇ ಥರ ನಾವು ಮನುಷ್ಯನು ವಿನಾಶದ ಅಂಚಿಗೆ ತಲುಪ್ತೀವಿ. ನಾವೀಗ ಕೊಡಗಲ್ಲಿ ನಿಮಗೊಂದು ಚಿಕ್ಕ ಉದಾಹರಣೆ ಹೇಳೋದು. ಈ ಈ ಆಹಾರ ಸರಪಳಿ ವಿಷಯ ಬಂದಾಗ ಕೊಡಗಲ್ಲಿ ನಾವು ಬ ರಾತ್ರಿ ಮಲಗಿದಾಗ ರಾತ್ರಿ ಇಡೀ ನೀವು ಇದು ಗೊತ್ತುಂಟಲ್ಲ, ಜಕಾಲ್ ಗುಳ್ಳನರಿ ಅಂತ ಹೇಳೋದು, ಅವುಗಳ ಶಬ್ದ ಕೇಳೋದು ರಾತ್ರಿ ಇಡೀ ಉಕ್ಕೆ ಹೂ ಉಕ್ಕೆ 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 ಹೂ ಅಂತ ಶಬ್ದ ಮಾಡೋದು. ಅದನ್ನು ಕೇಳಿಕೊಂಡು ರಾತ್ರಿಯಲ್ಲಿ ನಮ್ಮ ಕನಸಲ್ಲಿ ಒಂದು ಖುಷಿ ಆಗೋದು ನಿದ್ರೆಯಲ್ಲೇ ಆ ಶಬ್ದ. ಇವಾಗ ಆ ಶಬ್ದ ಕೇಳೋಕೆ ಸಿಗೋದಿಲ್ಲ. ಅದು ಕಾರಣ ಏನಂತ ಹೇಳಿದ್ರೆ, ನಾವು ಕೊಡಗಿನ ಕೊಡಗು ವನ್ಯಜೀವಿ ಸಂಘದಿಂದ, ಇವಾಗ ನಾನು ಕೊಡಗು ವನ್ಯಜೀವಿ ಸಂಘದಲ್ಲಿ ಉಪಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾವು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಿಂದ ನಾವು ಒಂದು ಅದ್ರ ಬಗ್ಗೆ ಒಂದು ರಿಸರ್ಚ್ ಮಾಡಿದ್ದೆವು, ಕೊಡಗಲ್ಲಿ ಯಾಕೆ ಗುಳ್ಳೆನರಿಗಳು ಕಾಣ್ತಾ ಇಲ್ಲ ಅಂತ ಹೇಳುವಾಗ. ನೋಡಾಗ ರಿಸರ್ಚ್ ಎಲ್ಲಿಗೆ ಬಂದು ಕೊನೆಗೆ ನಿಂತಿದೆ ಅಂತ ಹೇಳಿದ್ರೆ, ಆಹಾರ ಸರಪಳಿ ವಿಷಯಕ್ಕೆ ಬಂದಾಗ ಕೊಡಗಿನ ಈ ಕೇರಳಿಗರು ಬಂದು ಕೊಡಗಲ್ಲಿ ಶುಂಠಿ ಕೃಷಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಆ ಶುಂಠಿ ಬೆಳೆಸುವಾಗ ಏನಾಯಿತು, ಆ ಭತ್ತದ ಗದ್ದೆಗಳಲ್ಲಿ ಶುಂಠಿ ಬೆಳೆಸೋರು, ಶುಂಠಿ ಬೆಳೆಸುವಾಗ ಈ ಕ್ರ್ಯಾಬ್ ಉಂಟಲ್ಲ, ಏನು ಏಣಿನೋ ಏಡಿನೋ ನೀವು ಅದನ್ನು ಇನ್ನೊಂದು ಮಾತು ಏನು ಹೇಳ್ತೀವಿ ಅದಕ್ಕೆ, ನಳ್ಳಿ ನಳ್ಳಿ ಅದು ಬಂದು ಈ ಶುಂಠಿನೆಲ್ಲ ಕಟ್ ಮಾಡೋದು. ಕಟ್ ಮಾಡ್ತದೆ ಅಂಥೇಳಿ ಆ ಏಡಿನ ನಳ್ಳಿನ ಕೊಲ್ಲೋದಕ್ಕೆ ಇವರು ಬೇರೆ ಏನೋ ಔಷಧಿಯೆಲ್ಲ ಯೂಸ್ ಮಾಡೋಕ್ಕೆ ಶುರು ಮಾಡೋದು ಕೇರಳದವರು. ಆ ನಳ್ಳಿ ಪಾಪ ಮಾಳಿ ಒಳಗೆ ಸಾಯೋದಿಲ್ಲ, ಹೊರಗಡೆ ಬಂದು ಸಾಯೋದು. ಅದನ್ನು ತಿನ್ನೋದಕ್ಕೆ ಏನು ರಾತ್ರಿ ಜಕಲ್ದು ಮೇಯ್ನ್ ಫುಡ್ಡೇ ಅದು, ಆ ನಳ್ಳಿ ತಿನ್ನೋದು. ಅದು ರಾತ್ರಿ ಏನು ಗುಳ್ಳೆನರಿಗಳು ಬಂದು ಆ ಈ ಔಷಧಿ ಬೆರೆತ ಸಾಯೋ ಪರಿಸ್ಥಿತಿಯಲ್ಲಿರುವಂಥ ನಳ್ಳಿಗಳನ್ನು ತಿಂದು ಆ ಗುಳ್ಳೆನರಿಗಳು ಅವುಗಳ ವಂಶನೂ ನಿರ್ನಾಮ ಆಗೋಯ್ತು. ಆ ಗುಳ್ಳೆನರಿಗಳು ಇಲ್ಲದಕ್ಕೆ ಏನಾಯ್ತು ಇವಾಗ, ವೈಲ್ಡ್ ಬೋರ್ ವೈಲ್ಡ್ ಬೋರ್ ಏನಾದರೂ ಪಿಗ್ಲೆಟ್ ಅದರದ್ದು ಆರು ಏಳು ಮರಿಗಳಿಗೆ ಜನ್ಮ ಕೊಡ್ತದೆ ಅದು. ಈ ಗುಳ್ಳೆನರಿದ್ದಾಗ ಆ ಮರಿಗಳನ್ನು ಕಾಡದ ಈ ವೈಲ್ಡ್ ಬೋರ್ದು ಮರಿಗಳನ್ನು ಅದು ತಿಂತಾಯಿತ್ತು, ಬಯಾಲಜಿಕಲ್ ಕಂಟ್ರೋಲ್ ಆಗ್ತಾಯಿತ್ತು. ಆವಾಗ ಈ ವೈಲ್ಡ್ ಬೋರ್ದು ಸಂಖ್ಯೆ ಸ್ವಲ್ಪ ನಿಯಂತ್ರಣದಲ್ಲಿ ಇರ್ತಾಯಿತ್ತು. ಇವಾಗ ವೈಲ್ಡ್ ಯಾವಾಗ ಗುಳ್ಳೆನರಿ ಇಲ್ಲ, ವೈಲ್ಡ್ ಬೋರ್ ಬೇಕಾದಷ್ಟು ಬೆಳೀತಾ ಇದೆ. ವೈಲ್ಡ್ ಬೋರ್ ಬೆಳೆದದ್ದು ಜಾಸ್ತಿ ಬೆಳೆದಾಗ ನಮ್ಮ ಕ್ರಾಪಿಗೂ ಡ್ಯಾಮೇಜ್ ಮಾಡ್ತಾ ಇದೆ. ಇನ್ನು ಊರಲ್ಲಿ ಅವು ವೈಲ್ಡ್ ಬೋರ್ ಇದೆ ಅಂತ ಗೊತ್ತಾಗುವಾಗ ಹುಲಿಗಳು ಅಟ್ರಾಕ್ಟ್ ಆಗಿ ಮೇಲೆ ಕಾಡಿಂದ ಇಲ್ಲಿಗೆ ಬರ್ತಾ ಇದೆ. ಆ ಕಾರಣಕ್ಕೆ ನೋಡಿ, ಒಂದೇ ಆಹಾರ ಸರಪಳಿ ಎಲ್ಲಿ ಕಳಚ್ಕೊಂತು ಅಂತ ಹೇಳುವಾಗ ಒಂದಕ್ಕೊಂದಕ್ಕೊಂದಕ್ಕೊಂದು ಸಮಸ್ಯೆ ಆಗ್ತಾ ಹೋಗ್ತಾ ಇದೆ. ನೀವು ರಣಹದ್ದು ಇರ್ಬೋದು, ರಣಹದ್ದುಗಳು ನೋಡಿ ಒಂದೊಂದು ಟೈಮಲ್ಲಿ ನಮ್ಮಲ್ಲಿ ಊರಲ್ಲಿ ದನ ಸತ್ತೋಯ್ತು ಅಂತ ಹೇಳಿದ್ರೆ ಆಟೋಮೆಟಿಕ್ ಆಕಾಶದಲ್ಲಿ ರಂಡು ಹೊಡಿತಾ ಬಂದು ಆ ದನಗಳ ಮೇಲೆ ಬಿದ್ದು ಮಾರನೇ ದಿವಸಕ್ಕೆ ಅದು ಏನಿಲ್ಲ, ಮೂಳೆ ಮಾತ್ರ ಉಳ್ಕೊಳ್ಳೋದು. ಅಂಥ ಸ್ಕ್ಯಾವೆಂಜರ್ಸ್ಗಳಲ್ಲಿ ಇವತ್ತು ನಿರ್ನಾಮ ಆಗಿದೆ. ಅದಕ್ಕೂ ಕಾರಣ ಹುಡುಕುತ್ತಾ ಹೋದಾಗ ಏನಾಗಿತ್ತು, ನಮ್ಮ ದನಗಳಿಗೆ ಒಂದು ವ್ಯಾಕ್ಸಿನೇಷನ್ ಕೊಡೋದು, ನೀವು ಡೈಕ್ಲೋಫಾರ್ಮ್ ಅಂತ ಏನೋ ಒಂದು ಔಷಧಿ ಇದೆ, ಆ ಔಷಧಿ ದನಗಳಿಗೆ ನಾವು ಇಂಜೆಕ್ಷನ್ ಮಾಡೋ ವ್ಯಾಕ್ಸಿನೇಷನ್ ಮಾಡೋದು, ಅದು ಇವುಗಳಿಗೆ ಮಾರಣ ಆಯಿತು. ಈ ಗು ರಣಹದ್ದುಗಳಿಗೆ ಅವುಗಳ ಗಂಟಲಲ್ಲಿ ಒಂದು ಕಾಯಿಲೆ ಥರ ಬಂದು ಅವುಗಳಿಗೆ ಸಂತತಿ ನಿರ್ನಾಮ ಆಯಿತು. ಇವಾಗೇನೋ ಸರ್ಕಾರ ಅದನ್ನು ಆ ಔಷಧಿಯನ್ನು ಬ್ಯಾನ್ ಮಾಡಿದ್ದಾರೆ. ಆ ಕಾರಣಕ್ಕೆ ಪುನಃ ಮೆಲ್ಲೆ ಮಲ್ಟಿಪ್ಲೈ ಆಗ್ತಾಯಿದೆ. ಭೂಮಿಯಲ್ಲೆಲ್ಲ ಅವುಗಳು ಬರಬೇಕು, ಇಲ್ಲಾಂದರೆ ಒಂದು ದನ ಸತ್ತಿರ್ತದೆ, ಅದು ಕೊಳೆತು ಗಬ್ಬೆದ್ದು ವಾಸನೆ ಬೇರೆ ಸಾಂಕ್ರಾಮಿಕ ರೋಗಗಳಿಗೆಲ್ಲ ಕಾರಣ ಆಗೋದು. ಈ ಸ್ಕ್ಯಾವೆಂಜರ್ಸ್ ಇಲ್ಲ ಅಂತ ಹೇಳಿದರೆ ಆ ಥರ ಭೂಮಿಯಲ್ಲೆಲ್ಲ ನಾವು ಪರಿಸರದ ಒಂದು ನಿಯಂತ್ರಣ ಇರೋದಿಲ್ಲ.